ಓಂ ಗಂ ಗಣಪತಗೇ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೇ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗುಂ ಸಂತಮಥಾ ಭಾಗಂಚಿಕೇರಶತಿ ಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂಕುರು ಭಾಗ್ಯದೇವತಾಯೈ ನಮಃ. ನೀವು ತುಲಾರಾಶಿಯವರಾಗಿದ್ರೆ ನಿಮ್ಮ ಜೀವನದ ಅತ್ಯಂತ ಪ್ರಮುಖವಾದಂತಹ ವಿಚಾರ ಏನು? ಧನಲಾಭದ ವಿಚಾರ. ಧನಲಾಭ, ತುಲಾರಾಶಿಯವರ ಧನಲಾಭ ರಹಸ್ಯ ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಪ್ರತಿಯೊಬ್ಬರು ತುಲಾರಾಶಿಯವರಿಗೂ ಹಣಕಾಸಿನ ವಿಚಾರ ಅವರ ಜೀವನದಲ್ಲಿ ಹೆಂಗಿರಲಿದೆ, ದುಡ್ಡು ಬೇಕು ಅಂದ್ರೆ ತುಲಾರಾಶಿಯವರಿಗೆ ದುಡ್ಡು ಬರಬೇಕು ಅಂದ್ರೆ ಏನ್ ಮಾಡಬೇಕು, ಏನೇನು ಸಮಸ್ಯೆಗಳಾಗಬಹುದು, ಏನೇನು ಪರಿಹಾರ, ಪ್ರತಿಯೊಂದನ್ನು ಸಹ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದು ತುಲಾರಾಶಿಯವರ ಧನಲಾಭ ರಹಸ್ಯ ವಿಡಿಯೋ. ಸೊ ಪ್ರತಿಯೊಬ್ಬ ತುಲಾರಾಶಿಯವರಿಗೆ ಈ ವಿಡಿಯೋ ರೀಚ್ ಆಗಬೇಕು. ಸೊ ದಯವಿಟ್ಟು ನೀವು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ನಮ್ಮ ಪೇಜ್ನ ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ವಾ, ದಯವಿಟ್ಟು ಕಡೆ ಕಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ನಮಸ್ಕಾರ, ನಾನು ವಿಠಲ್ ಭಟ್ ಮಾತಾಡ್ತಾ ಇರ್ತಕ್ಕಂಥದ್ದು. ತುಲಾ ರಾಶಿಯವರು ಯಾವ ರಾಶಿಯವರೇ ಆಗಿರಲಿ, ದುಡ್ಡಿನ ವಿಚಾರ ಎಲ್ಲರಿಗೂ ಬೇಕಾಗತ್ತೆ. ನಮ್ಮ ರಾಶಿ ಪ್ರಕಾರ ನಾನು ದುಡ್ಡು ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ಗುರುಗಳೇ ಅಂತ ಕೇಳೇ ಕೇಳ್ತಾರೆ. ದುಡಿಮೆ ಒಂದು ಅವಿಭಾಜ್ಯ ವಿಚಾರವಾಗ್ಬಿಡುತ್ತೆ. ಅದನ್ನ ದುಡಿಮೆ ಇಲ್ಲದೆ ಇರ್ಲಿಕ್ಕಾಗಲ್ಲ, ಪ್ರತಿಯೊಬ್ಬರಿಗೂ ಬೇಕೇ ಬೇಕಾಗಿರ್ತದೆ. ತುಲಾ ರಾಶಿಯವರಿಗೆ ದುಡ್ಡನ್ನ ಅಂದ್ರೆ ಹಣವನ್ನ ಕೊಡ್ತಕ್ಕಂಥದ್ದು ಕುಜಗ್ರಹ. ಯಾಕೆ? ಧನಾಧಿಪತಿ ಕುಜಗ್ರಹನಾಗಿರ್ತಾನೆ. ಲಾಭವನ್ನ ಕೊಡ್ತಕ್ಕಂಥವನು ರವಿಗ್ರಹನಾಗಿರ್ತಾನೆ. ಕುಜ ರವಿ ಎರಡು ಬಹಳ ಪ್ರಮುಖವಾಗಿರ್ತದೆ. ನೋಡಿ, ಈಗ ಸ್ಟಾರ್ಟಿಂಗ್ ಅಲ್ಲಿ ನಾನು ಜ್ಯೋತಿಷ್ಯದ ಬೇಸಿಕ್ಸ್ ಕೆಲವರು ಗೊತ್ತಾಗಿದ್ರೆ ಅವರಿಗೆ ಅರ್ಥ ಆಗುವಂತಹ ವಿಚಾರಗಳನ್ನು ತಿಳಿಸ್ತೇನೆ. ಅಂದ್ರೆ ನಿಮ್ಮ ಜಾತಕ ನಿಮ್ಮ ಕೈಯಲ್ಲಿರ್ತದೆ, ಆ ಇದ್ದಾಗ ತೆಗೆದು ನೋಡ್ಕೊಂಡು ನಾನು ಹೇಳ್ಕೊಳ್ಳ ಹೇಳುವ ಮುಂದೆ ಹೇಳುವಂತಹ ವಿಚಾರಗಳು ನಿಮ್ಗೆ ಅರ್ಥ ಆಗಬಹುದೇನೋ. ನಾನು ಇದರಲ್ಲಿ ಅದ್ರ ಬಗ್ಗೆ ಏನು ಗೊತ್ತಿಲ್ಲದೆ ಇರ್ತಕ್ಕಂಥವ್ರಿಗೂ ವಿಡಿಯೋ ಹಿಂಗೆ ಮುಂದೆ ಮಾತಾಡ್ತಾ ಮಾತಾಡ್ತಾ ಪ್ರತಿಯೊಬ್ಬರಿಗೂ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತೀನಿ. ಸ್ಟಾರ್ಟಿಂಗ್ ಅಲ್ಲಿ ಒಂದು ಸ್ವಲ್ಪ ಜ್ಯೋತಿಷ್ಯ ಗೊತ್ತಿದ್ರು ಸಹ ಅವರಿಗೆ ಅರ್ಥ ಆಗುವಂತಹ ವಿಚಾರಗಳು ಹೇಳ್ತೇನೆ. ನೀವು ತುಲಾ ರಾಶಿಯವರಾಗಿದ್ದು ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಕುಜಗ್ರಹ ಕರ್ಕಾಟಕ ರಾಶಿಯಲ್ಲಿದ್ದಾನೆ ಅಂತ ಆದ್ರೆ ನಿಮಗೆ ತೀವ್ರತರನಾದ ಆರ್ಥಿಕ ಬಾಧೆಗಳು ಕಟ್ಟಿಟ್ಟ ಬುತ್ತಿ. ಅದ್ ಚೇಂಜ್ ಮಾಡಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಕುಜಗ್ರಹ ನೀಚ ಸ್ಥಿತಿಯಲ್ಲಿ ಇರ್ತಾನೆ. ಬರೇ ಕೆಲಸ ಮಾಡ್ತಾ ಇರ್ತಾರ, ಸಂಬಳ ನೆಟ್ಟಗೆ ಬರಲ್ಲ. ಈ ಎರಡೆರಡು ತಿಂಗಳಿಗೆ ಒಂದ್ಸಲ ಕೊಡೋದು, ಮೂರು ತಿಂಗಳಿಗೆ ಒಂದ್ಸಲ ಕೊಡೋದು, ಬಿಟ್ಬಿಟ್ಟು ಇನ್ನೊಂದ್ ಕಡೆ ಕೆಲಸ ಹುಡ್ಕೋಣ ಅಂದ್ರೆ ಕೆಲಸ ಸಿಗಲ್ಲ. ಹೆಂಗೋ ಮಾಡಿ ಕೆಲಸ ಸಿಕ್ತು ಅಂದ್ರೆ ಸಂಬಳ ಕರೆಕ್ಟಾಗಿ ಕೊಡಲ್ಲ. ತುಂಬಾ ಕಷ್ಟ ಆಗ್ಬಿಡುತ್ತೆ. ಕರ್ಕಾಟಕ ರಾಶಿಯಲ್ಲಿ ಕುಜ ಇದೆ, ನೀವು ತುಲಾ ರಾಶಿಯವರು ಅಂತಂದ್ರೆ ಜಾಬ್ಗೆ ಬಿಸ್ನೆಸ್ ಕತೆ ಆ ಕಡೆ ಹೋಗ್ಲಿ, ಜಾಬ್ ಮಾಡಿದ್ರೆ ನಿಮ್ಗೆ ಕರೆಕ್ಟಾಗಿ ಸ್ಯಾಲ್ರಿ ಬಂದಿರಲ್ಲ, ಇದು ಸಮಸ್ಯೆ ಆಗ್ಬಿಡುತ್ತೆ. ಇನ್ನು ನಿಮ್ಮ ರಾಶಿಯಲ್ಲೇ ಏನಾದ್ರೂ ರವಿ ಇದ್ದಾನೆ, ತುಲಾದಲ್ಲಿ ರವಿ ಇದ್ದಾನೆ ಅಂದ್ರೆ ಯಾವ ಬಿಸ್ನೆಸ್ ಯಾವ ವ್ಯವಹಾರ ಏನೇ ಮಾಡಿದ್ರು ಪ್ರಾಫಿಟ್ ಅನ್ನೋದು ಬರ್ತಾ ಇರೋದಿಲ್ಲ. ಒಂದೇ ಹಾಕಿದ ದುಡ್ಡು ಬರಲ್ಲ, ಇಲ್ಲ ಹಾಕಿದ ದುಡ್ಡು ಹೆಂಗೋ ತಗೊಂಡೆ ಅಂದ್ರೆ ಲಾಭಾಂಶ ಅನ್ನೋದು ಬರಲ್ಲ. ಯಾಕೆಂದ್ರೆ ಲಾಭಾಧಿಪತಿಯೇ ನೀಚ ಸ್ಥಿತಿಯಲ್ಲಿ ಇರ್ತಾನೆ. ಸೊ ನಿಮಗೇನಾದ್ರೂ ತುಂಬಾ ಚೆನ್ನಾಗಿ ಶ್ರೀಮಂತಿಕೆ ಬರಬೇಕು ಅಂದ್ರೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಕುಜ ಮಕರ ರಾಶಿಯಲ್ಲಿ ಇರಬೇಕು, ಅಥವಾ ರವಿಗ್ರಹ ಮೇಷರಾಶಿಯಲ್ಲಿ ಇರಬೇಕು. ಹಂಗಿದ್ರೆ ನಿಮ್ಗೆ ಒಳ್ಳೆ ಲಾಭ, ಒಳ್ಳೆಯ ದುಡ್ಡು ಒಳ್ಳೆಯ ಶ್ರೀಮಂತಿಗೆ ಬಂದ್ಬಿಡುತ್ತೆ. ಅದಲ್ಲದೆ ವಯಸ್ಸ ವರ್ಷ ಆಪೋಸಿಟ್ ಕರ್ಕಾಟಕ ರಾಶಿಯಲ್ಲಿ ಕುಜ, ನಿಮ್ಮ ರಾಶಿಯಲ್ಲಿ ರವಿ ಗ್ರಹ ಎಲ್ಲ ಇದ್ರೆ ತುಂಬಾ ಇದಾಗುತ್ತೆ. ಸೊ ಪರಿಹಾರ ಏನು ಅಂದ್ರೆ, ಜಾತಕದಲ್ಲಿ ಹಂಗಿದ್ರೆ ಪರಿಹಾರ ಏನು ಅಂದ್ರೆ ರವಿ ಕುಜನ ಆರಾಧನೆಯನ್ನ ಮಾಡ್ಕೊಳ್ಳೇಬೇಕಾಗತ್ತೆ. ಅಲ್ದ್ರೆ ದುಡ್ಡು ಅನ್ನುವಂಥದ್ದೇ ಸಿಗೋದಿಲ್ಲ. ಅದನ್ನು ಹೊರತುಪಡಿಸಿ ಸಾಮಾನ್ಯವಾಗಿ ಎಲ್ಲರಿಗೂ ಅರ್ಥ ಆಗೋ ತರ ನಾನು ಕೆಲವಿಷ್ಟು ವಿಚಾರವನ್ನು ಈಗ ತಿಳಿಸ್ತೇನೆ. ಒಂದು ಕ್ಲಾರಿಟಿ ಬೇಕು, ಸ್ಪಷ್ಟತೆ ಬೇಕು. ನಿಮ್ಮ ಸ್ಥಿತಿ ಈಗ ಏನಿದೆ ಆ ಸ್ಥಿತಿಯ ಬಗ್ಗೆ ನಿಮಗೆ, ನಿಮ್ಮ ಈಗಿನ ಪ್ರಸಕ್ತ ಸ್ಥಿತಿಯ ಬಗ್ಗೆ ನಿಮಗೆ ಒಂದು ಸ್ಪಷ್ಟತೆ ಇದ್ರೆ, ಕ್ಲಾರಿಟಿ ಇದ್ರೆ ಸಮಸ್ಯೆ ಏನು ಅನ್ನುವಂಥದ್ದನ್ನು ನಾವು ಅವಾಗ ಪರಿಹಾರವನ್ನು ಹೇಳ್ಕೊಳ್ಬೋದು. ನೋಡಿ, ಒಂದು ಮೂರು ರೀತಿಯ ವಿಚಾರಗಳನ್ನು ಹೇಳ್ತೇನೆ. ಪಾಯಿಂಟ್ ಎ, ಬಿ, ಸಿ ಅಂತ ಮೂರು ಹೇಳ್ತೀನಿ ನಾನು ನಿಮಗೆ. ಆ ಆ ಮೂರರಲ್ಲಿ ನೀವು ಯಾವ ಸೆಕ್ಷನ್ ಅಂಡರ್ನಲ್ಲಿ ಬರ್ತೀರಾ ಅಂತ ನೋಡ್ಕೊಳ್ಳಿ. ಆ ಒಂದು ಆ, ಪ್ರಕಾರವಾಗಿ ನಾನು ನಿಮಗೆ ಪರಿಹಾರ, ಕಾರಣ ಹಾಗೂ ಪರಿಹಾರಗಳನ್ನು ತಿಳಿಸ್ತೇನೆ. ಮೊದಲನೇದು, ನೀವು ತುಲಾರಾಶಿಯವರಾಗಿದ್ದು ನಿಮಗೆ ದುಡ್ಡೇ ಬರ್ತಾ ಇಲ್ಲ ಸರ್, ಫುಲ್ ಸ್ಟಾಪ್ ಆಗ್ಬಿಟ್ಟಿದೆ, ಫುಲ್ ಸ್ಟಾಪ್ ತರ, ಫುಲ್ ಬ್ಲಾಕ್, ಒಂದು ರೂಪಾಯಿ ದುಡ್ಡು ಬರ್ತಾ ಇಲ್ಲ, ಎಲ್ಲೂ ದುಡ್ಡೇ ಹುಟ್ಟುತ್ತಾ ಇಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ ಗುರುಗಳೇ, ಒಂದು ರೂಪಾಯಿ ದುಡ್ಡು ಹುಟ್ಟುತ್ತಾ ಇಲ್ಲ ನನಗೆ, ಎಲ್ಲ ಕಡೆ ಫುಲ್ ಏನೂ ಇಲ್ಲ, ಏನೂ ಇಲ್ಲ, ಫುಲ್ ಝೀರೋ ಆಗ್ಬಿಟ್ಟಿದ್ದೀನಿ, ಏನಕ್ಕೆ ಅಂತ ಗೊತ್ತಿಲ್ಲ, ಸಡನ್ ಆಗಿ ಎಲ್ಲಿಂದನೂ ಎಲ್ಲಿ ದುಡ್ಡು ಬರ್ತಾ ಇಲ್ಲ, ಫುಲ್ ರೌಂಡ್ ಅಪ್ ಆಗಿ ಬ್ಲಾಕ್ ಆಗ್ಬಿಟ್ಟಿದೆ ನಂದು ಅಂತಂದ್ರೆ ಅದಕ್ಕೆ ಕಾರಣ ಏನಪ್ಪಾ ಅಂತ ಹುಡ್ಕೊಂಡು ಹೋಗ್ಬೇಕು. ಅದಕ್ಕೆ ಬಹಳ ಅಂತ ಇನ್ನು ಒಂದ್ ರೂಪಾಯಿನೂ ಬರ್ದಂಗೆ ಮಾಡ್ಬೇಕು ಅಂದ್ರೆ ಯಾರೋ ಸಿಟ್ಟಿದ್ದು ನಿಮ್ಮ ಮೇಲೆ ಏನೋ ಮಾಟ ಮಂತ್ರ ಮಾಡಿಸಿ ನೀವು ಹಂಗೆ ಮಾಡ್ಬೇಕು. ಅಂದ್ರೆ ಆ ರೀತಿಯಲ್ಲಿ ನಿಮಗೆ ಮಾಟ ಮಂತ್ರ ಎಲ್ಲ ಆಗಿ ನೀವು ಕೃತ್ರಿಮ ಅಭಿಚಾರಗಳಾಗಿ ಒಂದ್ ರೂಪಾಯಿನೂ ಇಲ್ಲಿಂದನೇ ಬರ್ದಂಗೆ ಬ್ಲಾಕ್ ಆಗಿರ್ಬೇಕು. ಬಿಸ್ನೆಸ್ ಎಲ್ಲ ಡಲ್ ಆಗಿ ಎಲ್ಲೂ ಒಂದ್ ರೂಪಾಯಿ ಸಾಲನೂ ಹುಡ್ತಾ ಇಲ್ಲ, ನನ್ ದುಡ್ಡು ನಂಗೆ ಬರ್ತಾ ಇಲ್ಲ, ಒಂದ್ ರೂಪಾಯಿ ಸಾಲನೂ ಹುಡ್ತಾ ಇಲ್ಲ, ಫುಲ್ ಬ್ಲಾಕ್ ಆಗ್ಬಿಟ್ಟಿದೆ ನಂದು ಅಂತ. ಆ ತರ ಆಗಿದ್ರೆ ಮಾಟ ಮಂತ್ರಗಳು ಕಾರಣ ಆಗಿರ್ತದೆ. ಅಥವಾ ಬಹಳ ಪ್ರಮುಖವಾಗಿ ಇನ್ನೂ ಒಂದಾಗಿರ್ತದೆ, ನೀವು ಜಾಬ್ ಮಾಡ್ತಾ ಇದ್ರೆ ಅಥವಾ ಬಿಸ್ನೆಸ್ ಮಾಡ್ತಾ ಇದ್ರೆ ಏನೋ ಹರಕೆಗಳು ಹೊತ್ಕೊಂಡ್ಬಿಟ್ಟಿದ್ರೆ ನಿಮಗೆ ಈ ನೋಡಿ ಇದೊಂದು ನನ್ ಕೆಲಸ ಇಲ್ಲ, ಕೆಲಸ ಸಿಕ್ಕಿದ್ರೆ ಮೊದಲೇ ತಿಂಗಳ ಸಂಬಳದಲ್ಲಿ ಇಷ್ಟು ದುಡ್ಡನ್ನ ತಗೊಂಡೋಗಿ ನಾನು ಇಂಥ ದೇವ್ರಿಗೆ ಹಾಕ್ತೀನಿ, ಹುಂಡಿಗೆ ಹಾಕ್ತೀನಿ. ಒಂದ್ಸಲ ನೀವು ಅನ್ಕೊಂಡಿರ್ತೀರಾ, ಒಂದ್ಸಲ ನಿಮ್ಮ ಅಮ್ಮ ಅಥವಾ ನಿಮ್ ಬೇರೆ ಅಂದ್ರೆ ನಿಮ್ಮ ಹಿರಿಯರು ಯಾರು ಅವ್ನ ಕೆಲಸ ಸಿಕ್ಕರೆ ಅಷ್ಟು ಮಾಡಿಸ್ತೀನಿ ಅಂತ ಹೇಳಿರ್ತಾರೆ, ಅವರು ಹೇಳೋದೆಲ್ಲ ನಿಮಗೆ ವಿಷಯ ಗೊತ್ತೇ ಇರಲ್ಲ ನಿಮಗೆ. ಸೊ ಆ ಥರ ವಾಗ್ದೋಷಗಳು ಉಂಟಾಗಿಯೂ ಸಹ ನಿಮಗೆ ಬರ್ಬೇಕಾದ ದುಡ್ಡು ಬರ್ದೇ ಇರೋ ಥರ ಬ್ಲಾಕ್ ಆಗ್ಬಿಡ್ಬೋದು. ಸಂಬಳ ಅಂತಾನೆ ಅಲ್ಲ, ನೀವು ಯಾವುದೋ ಒಂದು ವ್ಯವಹಾರ ಏನೋ ಒಂದಿಷ್ಟು ದುಡ್ಡು ಮಾಡ್ತಾ ಇರ್ತೀರಿ, ಅಪ್ಪ ಇದೊಂಚೂರು ವ್ಯವಹಾರ ಚೆನ್ನಾಗಾದ್ರೆ ಇದೊಂದು ಸೇವೆ ಸಲ್ಲಿಸ್ತೀನಿ, ಇದೊಂದಿಷ್ಟು ದುಡ್ಡು ಹುಂಡಿಗೆ ಹಾಕ್ತೀನಿ ಅಂತ ಅನ್ಕೊಂಡಿರ್ತೀರಾ, ಆ ವ್ಯವಹಾರ ಆಗಿರುತ್ತೆ, ಬಟ್ ದುಡ್ಡು ಹಾಕಿರಲ್ಲ, ಅಂತ ಟೈಮಲ್ಲಿ ಕೂಡ ಬ್ಲಾಕ್ ಆಗ್ಬಿಡುತ್ತೆ. ಸೊ ಇದ್ರ ಬಗ್ಗೆ ಬಹಳ ಕೇರ್ಫುಲ್ ಆಗಿ ನೀವು ಗಮನಿಸಬೇಕಾಗತ್ತೆ. ಇಲ್ಲಿ ಆ ಯಾವ ಸಮಸ್ಯೆಯಿಂದ ನಿಮಗೆ ಒಂದು ರೂಪಾಯಿ ದುಡ್ಡು ಬರ್ತಾ ಇಲ್ಲ ಅನ್ನುವಂಥದ್ದು ನೋಡಿ. ಯಾಕಂದ್ರೆ ಆಗ್ಲೇ ಹೇಳ್ದಂಗೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಕುಜ ಏನಾದರೂ ಕರ್ಕಾಟಕ ರಾಶಿಯಲ್ಲಿ ಇದ್ದಾನೆ ಅಂತಾದ್ರೆ ದುಡ್ಡು ಬರಲ್ಲ, ಫುಲ್ ಸ್ಟಾಪೇ ಅದು. ವೈಯಕ್ತಿಕ ಜಾತಕದಲ್ಲಿ ಹಂಗೆ ಇದ್ಬಿಟ್ರಂತೂ ಇನ್ನೂ ಬಹಳ ಕಷ್ಟ ಆಗ್ಬಿಡುತ್ತೆ, ಗೊತ್ತಲ್ವಾ? ಅದನ್ನು ಹೊರತುಪಡಿಸಿ ನಾರ್ಮಲ್ ಆಗಿ ಬೇರೆ ಬೇರೆ ರೀತಿಯಾದ ಕಾರಣಗಳಿರ್ತವೆ, ನೋಡ್ಕೊಂಡು ಪರಿಹಾರ ಮಾಡ್ಬೇಕಾಗತ್ತೆ. ಇನ್ನು ಬಿ ಎರಡನೇ ಸೆಕ್ಷನ್ನು, ದುಡ್ಡು ಬರ್ತಾ ಇದೆ ಗುರುಗಳೇ, ಆದ್ರೆ ದುಡ್ಡು ನಿಲ್ತಾ ಇಲ್ಲ, ಒಂದ್ ರೂಪಾಯಿ ದುಡ್ಡು ನಿಲ್ತಾ ಇಲ್ಲ. ಹಿಂಗ್ ಬರುತ್ತೆ ಹಿಂಗ್ ಹೋಗುತ್ತೆ, ಹಿಂಗ್ ಬರುತ್ತೆ ಅಂದ್ರೆ ನೋಡೋರ್ ಕಡೆಗೆ ನಾನು ಶ್ರೀಮಂತನೇ, ದುಡ್ಡು ಚೆನ್ನಾಗಿ, ಏ ನಿನಗೇನ್ ಬಿಡಪ್ಪ, ಏ ನಿಮ್ಗೇನ್ ಬಿಡ್ರಮ್ಮ ಅನ್ನೋ ರೀತಿಯಲ್ಲಿ ಚೆನ್ನಾಗೇ ದುಡ್ಡು ಬರ್ತಾ ಇದೆ. ಆದ್ರೆ ಒಂದ್ ರೂಪಾಯಿನೂ ಉಳ್ಸಕ್ ಆಗ್ತಾ ಇಲ್ಲ. ನದಿಯಲ್ಲಿ ನೀರ್ ಹೆಂಗ್ ಹರಿದೋಗುತ್ತಾರೆ ಆ ಥರ ನನ್ನ ಜೀವನದಲ್ಲಿ ದುಡ್ಡು ಅನ್ನೋದು ಹರ್ಕೊಂಡು ಹೊರಟೋಗ್ತಾ ಇದೆ, ದುಡ್ಡು ಒಂದ್ ರೂಪಾಯಿ ಉಳ್ಸಕ್ ಆಗ್ತಾ ಇಲ್ಲ. ಇದಕ್ಕೆ ಕಾರಣ ರಾಹುವಿನ ಪ್ರಭಾವ ಆಗಿರುತ್ತೆ. ನಿಮಗೆ ರಾಹು ದಶೆ ನಡೀತಾ ಇದ್ರೆ, ರಾಹು ಭುಕ್ತಿ ನಡೀತಾ ಇದ್ರೆ, ಅಥವಾ ಪ್ರಾಣದಶೆ, ಸೂಕ್ಷ್ಮದಶೆ, ಅಥವಾ ನಿಮ್ಮ ಧನಸ್ಥಾನ ಅಂದ್ರೆ ವೃಶ್ಚಿಕದ ಮೇಲೆ ರಾಹುವಿನ ದೃಷ್ಟಿ ಇದ್ರೆ, ಅಥವಾ ವೃಶ್ಚಿಕದಲ್ಲೇ ರಾಹು ಇದ್ರೆ, ಈ ತರ ನಿಮ್ಮ ಹಣಕ ಅಂದ್ರೆ ನಿಮ್ಮ ಹತ್ರ ಒಂದು ರೂಪಾಯಿ ದುಡ್ಡು ಉಳಿಸಿದಾರಂಗೆ ರಾಹು ಪ್ರಭಾವದಿಂದ ಹಂಗಾಗ್ಬಿಡತ್ತೆ. ಗೊತ್ತಲ್ವಾ? ಏನ್ ದುಡ್ಡು ನಿಲ್ಸಾಕ, ಚೆನ್ನಾಗಿ ದುಡಿತೀನಿ ಗುರುಳೆ, ಈ ಅಂಗಡಿ ಸ್ಟಾರ್ಟ್ ಮಾಡಿದಾಗಿಂದ ಒಳ್ಳೆ ದುಡ್ಡು, ಆದ್ರೆ ಒಂದ್ ರೂಪಾಯಿ ನಿಲ್ಲ. ಈ ವ್ಯವಹಾರ ಶುರು ಮಾಡಿ ಒಳ್ಳೆ ದುಡ್ಡು, ಬಟ್ ದುಡ್ಡಿಲ್ಲ. ಈ ಕೆಲಸಕ್ಕೆ ಸೇರ್ಕೊಂಡೆ ಒಳ್ಳೆ ಸಂಬಳ, ಆದ್ರೆ ಒಂದ್ ರೂಪಾಯಿ ಉಳಿತಾ ಇಲ್ಲ. ಮೊದಲಿನಕಿಂತ ಡಬಲ್ ಸಂಬಳ ಬರ್ತಾ ಇದೆ, ಬಟ್ ಒಂದ್ ರೂಪಾಯಿ ಉಳಿತಾ ಇಲ್ಲ. ಸೊ ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಪ್ರಧಾನವಾಗಿ ರಾಹು ಏನು ರಾಹುವಿನ ಪ್ರಭಾವವೇ ಆಗಿರುತ್ತೆ. ಸೊ ನಿಮಗೆ ದುಡ್ಡು ಬರ್ತಾ ಇದೆ ಬಟ್ ಉಳಿತಾ ಇಲ್ಲ ಅಂತಂದ್ರೆ ರಾಹು ಪ್ರಭಾವ ತುಂಬಾ ಜಾಸ್ತಿ ಇರುತ್ತೆ, ಗೊತ್ತಾಯ್ತಲ್ವಾ? ಇನ್ನು ಮೂರನೇ ಭಾಗ ಬಂದು ದುಡ್ಡು ಬರ್ತಾ ಇದೆ ಆದ್ರೆ ಸಾಕಾಗ್ತಾ ಇಲ್ಲ ಅಂತ. ಏನನ್ನ ಯಾವ ಪ್ರಮಾಣದಲ್ಲಿ ದುಡ್ಡು, ಇವಾಗ ಉದಾಹರಣೆಗೆ ನಿಮಗೆ ಪ್ರತಿ ತಿಂಗಳು ಬರೇ ಕಮಿಟ್ಮೆಂಟ್ಸ್ ಅಲ್ಲಿ ಅಲ್ಲಿ ಕೊಡ್ಬೇಕು, ಇಲ್ಲಿ ಕೊಡ್ಬೇಕು, ಅಲ್ಲಿ ಕಟ್ಟಬೇಕು, ಇಲ್ಲಿ ಕಟ್ಟಬೇಕು ಅನ್ನೋದು ಒಂದು ಅರವತ್ತು ರೂಪಾಯಿ ಅಂತಂದ್ರೆ, ನಿಮ್ಮ ಜೀವನಕ್ಕೆ ಒಂದು ಮತ್ತೆ ಒಂದು ಐವತ್ತ ಏನೋ ಒಂದು ಐವತ್ತು ಅರವತ್ತು ರೂಪಾಯಿ ಅಂತಂದ್ರೆ ಸುಮಾರು ಒಂದು ನೂರ ಇಪ್ಪತ್ತು ನೂರ ಮೂವತ್ತು ರೂಪಾಯಿನ ಅವಶ್ಯಕತೆ ಪ್ರತಿ ತಿಂಗಳು ನಿಮ್ಗೆ ಒಂದು ನೂರ ಮೂವತ್ತು ರೂಪಾಯಿ ಬಂದ್ರೆ ನೀವು ಇದಿಷ್ಟು ನಿಮ್ಮ ಸಾಲನೂ ತೀರಿಸ್ಕೊಂಡು ನಿಮ್ಮ ಜೀವನನೂ ಚೆನ್ನಾಗಿ ಮಾಡ್ಕೊಂಡು ಎಲ್ಲ ಮಾಡ್ಕೊಂತೀರಾ. ಆದ್ರೆ ನಿಮ್ಗೆ ಏನಾಗ್ಬಿಡುತ್ತೆ, ನೂರೇ ರೂಪಾಯಿ ಬರುತ್ತೆ ಅಂತ ಅಂದ್ರೆ ಮೂವತ್ತರಿಂದ ನಲವತ್ತು ರೂಪಾಯಿ ಡೆಫಿಸಿಟ್ ಅದು ಕಡಿಮೆ ಆಗ್ಬಿಡುತ್ತೆ. ಇದೇನಾಗುತ್ತೆ, ರಿಪೀಟ್ ಆದಾಗ ಈ ಹಳೆ ಹೋದ ತಿಂಗಳು ಮೂವತ್ತು ಮತ್ತೆ ಈ ತಿಂಗಳಿಗೆ ಸೇರುತ್ತೆ, ಈ ತಿಂಗಳು ಅರವತ್ತು ಮತ್ತೆ ಮುಂದಿನ ತಿಂಗಳಿಗೆ ಸೇರುತ್ತೆ, ಅದು ಮೂವತ್ತಿದ್ದು ಅರವತ್ತಾಗಿ ನೂರ ಇಪ್ಪತ್ತಾಗಿ ಇನ್ನ ಅಂದ್ರೆ ಇನ್ನ ಜಾಸ್ತಿ ಡಬಲ್ ಡಬಲ್ ಆಗ್ತಾ ಹೋಗ್ತಾ ಇರತ್ತೆ. ಇದು ಬಹಳ ಪ್ರಮುಖವಾಗಿ ಏನು ದೃಷ್ಟಿ ದೋಷದಿಂದ ಈ ತರ ಆಗತ್ತೆ. ಆಮೇಲೆ ಸರ್ ಏನು ಈ ಕೆಲವಿಷ್ಟು ಜನ ಏನಾಗ್ತದೆ, ಆ ಸೈಟ್ ತಗೊಂಡು ಮನೆ ಕಟ್ಬಿಡ್ತಾರೆ, ಅದ್ರ ಮುಂಚೆ ಒಂದು ಏನೋ ಹುತ್ತ ಇರುತ್ತೆ, ಅಥವಾ ಆ ದಾರಿಯಲ್ಲಿ ನಾಗರ ಸಂಚಾರದಲ್ಲಿ ಮಧ್ಯದಲ್ಲಿ ಕಟ್ಬಿಡ್ತಾರೆ. ಆತರ ನಾಗವೀಥಿ ನಿರೋಧನ ಮಲೀಕರಣ ದೋಷಗಳಿಂದಾಗೂ ಹಂಗಾಗತ್ತೆ. ಸರ್ಪ ದೋಷಗಳಿಂದಾಗಿ, ವಾಸ್ತು ದೋಷಗಳಿಂದಾಗಿ, ದೃಷ್ಟಿ ದೋಷಗಳಿಂದಾಗಿ, ಆಮೇಲೆ ಆರ್ತಸ್ತ್ರೀ ಶಾಪಾದಿಗಳಿಂದಾಗಿ ಹಲವಾರು ಕಾರಣಗಳಿದೆ. ವೈಯಕ್ತಿಕ ಜಾತಕದಲ್ಲಿಯೂ ಸಹ ಪೂರ್ಣ ಕಾಳಸರ್ಪ ಯೋಗ ದೋಷವಿದ್ರೂ ಸಹ ನಿಮ್ಮ ಏನು ಅವಶ್ಯಕತೆ ಇರ್ತದೋ ಅದಕ್ಕಿಂತ ಸ್ವಲ್ಪ ಕಮ್ಮಿ ಆಗ್ಬಿಡುತ್ತೆ. ಸೊ ಹಿಂಗೆ ಹಲವಾರು ಕಾರಣಗಳಿಂದ ನಿಮ್ಮ ಪ್ರಸಕ್ತ ಸ್ಥಿತಿ ಏನು ಅನ್ನುವಂಥದ್ದ ಕ್ಲಾರಿಟಿ, ಆ ಸ್ಪಷ್ಟತೆ ನಿಮಗಿದ್ದು ಬಿಟ್ರೆ ನೀವು ಕರೆಕ್ಟಾಗಿ ಅದಕ್ಕೆ ಪರಿಹಾರ ಏನಿದೆ ಅನ್ನೋಂಥದ್ದು ನೋಡ್ಕೊಂಡು ನಾವು ಮಾಡ್ಕೊಂಬೋದು, ಅಂದ್ರೆ ಆ ಪರಿಹಾರ ಮಾಡ್ಕೋಬಹುದು. ಅದನ್ನು ಹೊರತುಪಡಿಸಿದ್ರೆ ಇದು ಮೂರು ಅಲ್ಲದೆ ಸಾಮಾನ್ಯವಾಗಿ ಕೆಲವಿಷ್ಟು ಅಭ್ಯಾಸಗಳನ್ನ ನೀವು ಬದಲಾಯಿಸಬೇಕಾಗತ್ತೆ.
ಮನೆಯಲ್ಲಿ ಈ ಅಥವಾ ನಿಮ್ಮ ನಿಮ್ಮ ವ್ಯವಹಾರಗಳಲ್ಲಿ ಬಹಳ ಮುಖ್ಯವಾಗಿ ಈ ಶುಕ್ರವಾರ ಮಂಗಳವಾರ ಹಣಕಾಸಿನ ವ್ಯವಹಾರ ಮಾಡಬಾರ್ದು. ಅಂದ್ರೆ ಸಾಲ ತಗೊಳ್ಳೂಬಾರ್ದು, ಇನ್ನೊಬ್ರಿಗೆ ದುಡ್ಡು ಕೊಡ್ಲೂಬಾರ್ದು. ಅನಿವಾರ್ಯ ಇವಾಗೇನೋ ಹಾಸ್ಪಿಟಲೈಸೇಷನ್ ಮತ್ತೊಂದು ಇನ್ನೊಂದಂದ್ರೆ ಓಕೆ, ಅದು ಪ್ರಶ್ನೆ ಬೇರೆ. ಸುಮ್ಮನೆ ನಿಮ್ಮ ಕೈಯಿಂದ ಶುಕ್ರವಾರ ಮಂಗಳವಾರ ದುಡ್ಡು ಹೊರಗೋಯ್ತು ಅಂದ್ರೆ ಮತ್ತೆ ದುಡ್ಡು ನಿಲ್ಲಲ್ಲ ನಿನ್ನ ಹತ್ರ ನಿಮ್ಮ ಹತ್ರ ಅಂತ. ಸೊ ಬಹಳ ಹುಷಾರಾಗಿರ್ಬೇಕು. ಶುಕ್ರವಾರ ಮಂಗಳವಾರ ಬೇಡ, ಸೋಮವಾರ ವ್ಯವಹಾರ ಮುಗಿಸ್ಕೊಂಬಿಡಿ, ಇಲ್ಲ ಬುಧವಾರ ಕೊಡ್ತೀನಿ ಅಂತ ಹೇಳಿ. ಏನು ಗುರುವಾರ ವ್ಯವಹಾರ ಮುಗಿಸ್ಕೊಂಬಿಡಿ, ಇಲ್ಲ ಅಂತಂದ್ರೆ ಶನಿವಾರ ಕೊಡ್ತೀನಿ ಅಂತ ಹೇಳಿ. ಶುಕ್ರವಾರದ ದಿವಸ ಇದು ಮಾಡಬಾರ್ದು. ಆಮೇಲೆ ಮನೆಯಲ್ಲಿ ತುಳಸಿ ತುಂಬಾ ಚೆನ್ನಾಗಿರಂಗ್ ನೋಡ್ಕೊಳ್ಬೇಕು. ಪ್ರತಿದಿನ ತುಳಸಿ ಪೂಜೆ ಮಾಡಬೇಕು, ಆಯ್ತಲ್ವಾ? ಹಾಗೂ ಮನೆಯಲ್ಲಿ ಬಹಳ ಶುಚಿತ್ವವನ್ನು ಇಟ್ಕೊಳ್ಬೇಕು. ಮನೆಯಲ್ಲಿ ಒಡೆದ ಕನ್ನಡಿ, ಮನೆಯಲ್ಲಿ ಹಲಸಿದ ಪದಾರ್ಥಗಳು, ಮನೆಯಲ್ಲಿ ಹಳೇ ರಸ್ಟ್ ಹಿಡಿದ ಕಬ್ಬಿಣ, ಒಡೆದೋದ ಕನ್ನಡಿ, ಅಥವಾ ಮುರಿದೋದಂತಹ ಮರದ ಒಂದಿಷ್ಟು ಹಳೆ ವಸ್ತುಗಳು, ಇದೆಲ್ಲ ಹಂಗೇ ಇದು ಮಾಡಿ ಸರಿ ಇದ್ರೆ ಓಕೆ. ಹಾಳಾಗಿ ಸುಮ್ಮನೆ ಹಂಗೆ ಕಸ ಹತ್ರ ತುಂಬ ತುಂಬಿಟ್ಕೊಂಡಿರ್ತೀರಲ್ಲ, ಆ ಬ್ಯಾಕ್ ಸೈಡಲ್ಲಿ ಅದರಲ್ಲಿ ಮೇಲೆ ತುಂಬಿಟ್ಟಿರ್ತಲ್ಲ, ಅದು ಸ್ವಲ್ಪ ನಿಮಗೆ ಏನೋ ಅಭ್ಯಾಸಗಳು ಉತ್ತಮ ಅಭ್ಯಾಸಗಳಾಗಿರಲ್ಲ. ದುಡ್ಡು ಎಣಿಸ್ಬೇಕಾದ್ರು ಹಿಂಗೆ ನಾಲಿಗೆ ಹಚ್ಬಿಟ್ಟು ಹಿಂಗೆ ಎಣಿಸ್ತಾ ಇರ್ತಾರೆ ದುಡ್ಡನ್ನ. ನೋಟ್ ಒಂದು ಬಂಡಲ್ ಕೊಟ್ರೆ ಹಿಂಗೆ ಅನ್ಕೊಂಡು ಅನ್ಕೊಂಡೆ ಎಣಿಸ್ತಾ ಇರ್ತಾರೆ. ಅದೆಲ್ಲ ಉತ್ತಮ ಅಲ್ಲ, ಆಯ್ತಲ್ವಾ? ಆ ಥರ ಇದ್ದಾಗೆಲ್ಲ ದಾರಿದ್ರ್ಯ ಜಾಸ್ತಿ, ಏನಂದ್ರೂ ದುಡ್ಡು ಉಳ್ಸಕ್ಕಾಗಲ್ಲ, ಯಾವಾಗಲೂ ಟೆನ್ಷನ್ನು, ದುಡ್ಡಿಂದೇ ಟೆನ್ಷನ್ ಆಗ್ತಾ ಇರುತ್ತೆ. ಆಮೇಲೆ ಈ ಸಾಲಗಳನ್ನ ತೆಗೆದುಕೊಂಡು ಈಗ ಪ ಈಗ ತುಲಾರಾಶಿಯವ್ರ ಪರಿಸ್ಥಿತಿ ಏನು, ಜಸ್ಟ್ ಪಂಚಮ ಶನಿ ಮುಗಿದಿದೆ. ಪಂಚಮ ಶನಿ ಮುಗಿದೋಗಿದ್ರು ಕೂಡ ತಕ್ಷಣ ಮರುದಿನ ಬೆಳಗ್ಗೆಯಿಂದ ಏನು ಸರಿ ಹೋಗ್ಬಿಡಲ್ಲ. It will take time. ಈಗ ನಿಮಗೆ ಆಕ್ಸಿಡೆಂಟ್ ಆಗೋದು ಕ್ಷಣಗಳಲ್ಲಿ ಆಗ್ಬಿಡುತ್ತೆ, ಬಟ್ ರಿಕವರಿ ಆಗ್ಲಿಕ್ಕೆ ತಿಂಗಳುಗಳು ವರ್ಷಗಳೇ ಬೇಕಾಗುತ್ತೆ. ಸೊ ಅದರಿಂದ ನಿಮಗೆ ಪಂಚಮ ಶನಿ ಮುಗಿದಿದೆ, ರಿಕವರಿ ಟೈಮ್ ಈಗ, ಆಯ್ತಲ್ವಾ? So it will take time. ಸ್ವಲ್ಪ ದೇವತಾರಾಧನೆಗಳು ಮೂರನೇ ಭಾಗವಾಗಿ ದೇವತಾರಾಧನೆಗಳು ಬಹಳ ಮುಖ್ಯ. ಒಂದು ವಿಶೇಷ ವಿಧಾನದಲ್ಲಿ ದೇವತಾರಾಧನೆಗಳು ಮಾಡ್ಕೊಳ್ಬೇಕು. ಅದರಲ್ಲೂ ನೀವು ತುಲಾರಾಶಿಯವರು ತುಂಬಾ ಚೆನ್ನಾಗಿ ಲಾಭ ಆಗಬೇಕು ಅಂದ್ರೆ ರವಿ, ತುಂಬಾ ಚೆನ್ನಾಗಿ ದುಡ್ಡು ಬರಬೇಕು ಅಂದ್ರೆ ಕುಜ, ಸುಬ್ರಹ್ಮಣ್ಯನ ಆರಾಧನೆ ಮಾಡಬೇಕು. ಸೊ ಪ್ರತಿದಿನ ಸುಬ್ರಹ್ಮಣ್ಯ ಅಷ್ಟೋತ್ತರ ಪಠನ, ಕುಜ ಅಷ್ಟೋತ್ತರ ಪಠನ, ಆದಿತ್ಯ ಹೃದಯ ಸ್ತೋತ್ರ ಪಠನ, ಇದೆಲ್ಲ ನಿಮಗೆ ತುಂಬಾ ಚೆನ್ನಾಗಿ ಹಣಕಾಸಿನ ಶ್ರೀಮಂತಿಕೆಯನ್ನ ಮಾಡುವ ವ್ಯವಹಾರಗಳಲ್ಲಿ ಲಾಭವನ್ನ ಕೊಡ್ತದೆ. ಅಷ್ಟೇ ಅಲ್ಲದೆ ನೀವು ಈ ಮನೆ ಹತ್ರದಲ್ಲಿ ಏನೋ ಸುಬ್ರಹ್ಮಣ್ಯನ ದೇವಸ್ಥಾನ ಇದ್ರೆ ಮಂಗಳವಾರ ಮಂಗಳವಾರ ಅಲ್ಲಿ ಹೋಗಿ ಒಂದು ಕೆಂಪು ವಸ್ತ್ರದಲ್ಲಿ ತೊಗರಿ ಬೇಳೆಯನ್ನ ಅಲ್ಲಿ ಪುರೋಹಿತರಿಗೆ ಕೊಟ್ಟು ಬರತಕ್ಕಂಥದ್ದು ಇರಬಹುದು. ಕೆಂಪು ಹೂಗಳಲ್ಲಿ ಅಥವಾ ಕುಂಕುಮಾರ್ಚನೆ ಮಾಡಿಸ್ತಕ್ಕಂಥದ್ದು ಸುಬ್ರಹ್ಮಣ್ಯೇಶ್ವರನಿಗೆ. ಸುಬ್ರಹ್ಮಣ್ಯ ಇಲ್ಲ ಅಂದ್ರೆ ಮನೆ ಹತ್ರದಲ್ಲಿ ನವಗ್ರಹ ಇದ್ದೇ ಇರುತ್ತೆ ಯಾವುದೇ ದೇವಸ್ಥಾನ ಆದ್ರೂ. ಆ ನವಗ್ರಹಗಳಲ್ಲಿ ಮಧ್ಯದಲ್ಲಿ ಸೂರ್ಯ ಇದ್ರೆ ಸೂರ್ಯನ ಬಲಭಾಗದ ಮಧ್ಯದಲ್ಲಿ, ದಕ್ಷಿಣದ ಮಧ್ಯದಲ್ಲಿ ಇರ್ತಕ್ಕಂಥದ್ದೇ ಕುಜಗ್ರಹನಾಗಿರ್ತಾನೆ. ಫಲಪಂಚಾಮೃತ ಅಭಿಷೇಕ ಕುಜನಿಗೆ ಮಾಡಿಸಬಹುದು, ಆಯ್ತಲ್ವಾ? ಇನ್ನು ರವಿ ಅಂದ್ರೆ ಮಧ್ಯದಲ್ಲಿರೋದೇ ರವಿಗ್ರಹ. ಆ ರವಿಗೆ, ರವಿಯ ಬಲಭಾಗದಲ್ಲಿ ಮಧ್ಯದಲ್ಲಿರುವ ಕುಜನಿಗೆ ವಿಶೇಷ ಆರಾಧನೆ, ಪೂಜೆ ಪುನಸ್ಕಾರಗಳು ಮಾಡಿಸ್ಕೊಳ್ಳೋದಂಥದ್ದು ನಿಮಗೆ ಅದ್ಭುತವಾದ ಆರ್ಥಿಕ ಲಾಭ, ಹಾಗೂ ಧನ ಲಾಭ ಇದೆಲ್ಲ ಸಹ ನಿಮಗೆ ತುಂಬ ಚೆನ್ನಾಗಿ ಸಿಗ್ತದೆ. ಇನ್ನು ಬಹಳ ಪ್ರಮುಖವಾಗಿ ಈ ವಿಡಿಯೋ ಎಂಡಲ್ಲಿ ನಾನು ನಿಮಗೊಂದು ವಿಶೇಷವಾದಂತಹ ಮಂತ್ರವನ್ನು ಸಹ ಕೊಡ್ತೇನೆ. ಅದನ್ನ ಡೈಲಿ ರಿಪೀಟೆಡ್ ಆಗಿ ಲಕ್ಷ್ಮೀನಾರಾಯಣ ಮಂತ್ರವನ್ನು ಕೇಳಿಸ್ಕೊಳ್ಳಿ, ಆಯ್ತಾ? ಬಯಟ್ ಮಾಡ್ಕೊಂಡಾದ್ರೆ ಇನ್ನೂ ಒಳ್ಳೇದೇನೆ, ಬಟ್ ಅಟ್ಲೀಸ್ಟ್ ಕೇಳಿಸ್ಕೊಳ್ತಾ ಇದ್ರೆ ಪ್ರತಿ ದಿವಸ ಖಂಡಿತ ಅನುಕೂಲ ಆಗತ್ತೆ. ಇಲ್ಲಾಂದ್ರೆ ನಾವು ನಿಮಗೋಸ್ಕರ ಒಂದು ವಿಶೇಷವಾದಂತಹ ಆರಾಧನೆಯನ್ನ ಮಾಡ್ತಾ ಇದ್ದೇವೆ. ಆ ವಿಶೇಷ ಏನು ಇದೇನು ಪರಿಹಾರ ಏನಪ್ಪಾ ಅಂತಂದ್ರೆ, ಏಪ್ರಿಲ್ ಹನ್ನೆರಡನೇ ತಾರೀಕು ಚೈತ್ರ ಪೌರ್ಣಿಮಾ ಅಂತ. ನಮ್ಮಲ್ಲಿ ಚೈತ್ರ ಪೌರ್ಣಿಮೆಯಲ್ಲಿ ಉತ್ತರ ಉತ್ತರದಲ್ಲಿ ಚೈತ್ರ ಪೌ ಉತ್ತರ ಭಾರತದಲ್ಲಿ ಏನು ಹೇಳ್ತಾ ಇರತಕ್ಕಂಥದ್ದು ಚೈತ್ರ ಪೌರ್ಣಿಮಾ ಅಂದ್ರೆ ಹನುಮ ಜಯಂತಿ. ಹನುಮಂತನ ಜಯಂತಿಯ ವಿಚಾರದಲ್ಲಿ ಬಹಳಷ್ಟು ಏನು ಏನು ಮಿಕ್ಸೆಡ್ ಎಲ್ಲರದು ಅಭಿಪ್ರಾಯಗಳಿದೆ. ಡಿಸೆಂಬರ್ನಲ್ಲಿಯೂ ಸಹ ಹನುಮ ಜಯಂತಿ ಬರೋ ಡಿಸೆಂಬರ್ಲಲ್ವಾ ಗುರುಳೆ ಅಂತ ಹೇಳ್ತಾರೆ. ಅದು ಸಹ ಒಂದು ಪದ್ಧತಿ ಇದೆ. ಆದರೆ ಚೈತ್ರ ಮಾಸದ ಹುಣ್ಣಿಮೆ, ಚೈತ್ರ ಪೌರ್ಣಿಮಾ, ಹನುಮ ಜಯಂತಿ ಅನ್ನುವಂಥದ್ದು ಉತ್ತರದಲ್ಲಿ, ಉತ್ತರ ಭಾರತದಲ್ಲಿ ಸಹ ಅದು ಆಚರಣೆಯಲ್ಲಿ ಇರ್ತಕ್ಕಂಥದ್ದು. ಸೊ ಅದರಿಂದ ಅವತ್ತಿನ ದಿವಸ ಚೈತ್ರ ಪೌರ್ಣಿಮೆಯ ದಿವಸ ಅಂದರೆ ಏಪ್ರಿಲ್ ಹನ್ನೆರಡನೇ ತಾರೀಕು ಶನಿವಾರ ನಾವು ಪಂಚಮುಖಿ ಆಂಜನೇಯ ಸ್ವಾಮಿಯ ಒಂದು ಹೋಮವನ್ನು ಮಾಡ್ತಾ ಇದ್ದೇವೆ. ಈ ಪಂಚಮುಖಿ ಆಂಜನೇಯ ಸ್ವಾಮಿಯ ಹೋಮ ಅದ್ಭುತವಾದಂಥ ಪವರ್ಫುಲ್ ಆದಂಥ ಹೋಮ. ನಿಮ್ಮ ಎಲ್ಲ ಮಾಟಮಂತ್ರದ ಬಾಧೆಗಳನ್ನು ಪರಿಹಾರ ಮಾಡುತ್ತೆ, ದೃಷ್ಟಿ ಬಾಧೆಗಳನ್ನು ಪರಿಹಾರ ಮಾಡುತ್ತೆ, ಆರೋಗ್ಯ ಬಾಧೆಗಳನ್ನು ಪರಿಹಾರ ಮಾಡುತ್ತೆ, ಕೋರ್ಟು ಕಚೇರಿ ಸಮಸ್ಯೆಗಳನ್ನ ಪರಿಹಾರ ಮಾಡುತ್ತೆ, ಸಾಲ ಬಾಧೆಗಳನ್ನು ಪರಿಹಾರ ಮಾಡುತ್ತೆ. ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಒಂದು ಪರಿಹಾರ ಬೇಕು ಅಂದರೆ ಈ ಪಂಚಮುಖಿ ಆಂಜನೇಯ ಸ್ವಾಮಿ ಹೋಮ ಅದ್ಭುತವಾದ ಪವರ್ಫುಲ್ ಆಗಿರತಕ್ಕಂಥ ಹೋಮ. ಚೈತ್ರ ಪೌರ್ಣಿಮಾ ಹನುಮ ಜಯಂತಿಗೆ ಆಚರಣೆ ಇರುವುದರಿಂದ ನಾವು ಈ ಒಂದು ದಿವಸ ನಮ್ಮ ಪಂಚಮುಖಿ ಆಂಜನೇಯ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಬಹಳ ಪ್ರಮುಖವಾಗಿ ನಿಮ್ಮ ಆರ್ಥಿಕ ಬಾಧೆಗಳ ಪರಿಹಾರಕ್ಕೋಸ್ಕರವಾಗಿ ಇರತಕ್ಕಂಥ ಪವರ್ಫುಲ್ ಆದ ಹೋಮ ಯಾವುದು ಗೊತ್ತಾ? ಲಕ್ಷ್ಮೀನಾರಾಯಣ ಹೃದಯ ಹೋಮ. ಶುಕ್ರನ ಅಭಿಮಾನಿ ದೇವರು ಮಹಾಲಕ್ಷ್ಮಿ ಅಥವಾ ಲಕ್ಷ್ಮೀನಾರಾಯಣ ಅಂತ ಹೇಳ್ತಾರೆ. ಲಕ್ಷ್ಮೀನಾರಾಯಣ ಹೃದಯಂ ಅಂತ ಒಂದಿಷ್ಟು ಸ್ತೋತ್ರವಿದೆ. ನಾರಾಯಣ ಹೃದಯ ಹಾಗೂ ಲಕ್ಷ್ಮೀ ಹೃದಯ ಅಂತ, ಲಕ್ಷ್ಮೀ ಹೃದಯ ಸ್ತೋತ್ರಗಳು, ನಾರಾಯಣ ಹೃದಯ ಸ್ತೋತ್ರಗಳು ಅಂತ. ಈ ಲಕ್ಷ್ಮೀನಾರಾಯಣ ಹೃದಯ ಸ್ತೋತ್ರ ಮಂತ್ರಗಳನ್ನ ಕಮಲ ಪುಷ್ಪ ಅಂದ್ರೆ ಕಮಲದ ಹೂವು ಇರುತ್ತಲ್ಲ, ತಾವರೆ ಹೂವು, ಆ ಕಮಲ ಪುಷ್ಪಗಳನ್ನು ಅರಳಿಸಿ ಜೇನುತುಪ್ಪದಲ್ಲಿ ಅದ್ದಿ ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳಿಂದ ಪಾಯಸ ದ್ರವ್ಯಗಳಿಂದ ಹೋಮವನ್ನು ಮಾಡಿದಾಗ ಅದ್ಭುತವಾದಂತಹ ಒಂದು ಫಲ ಆ ಲಕ್ಷ್ಮೀನಾರಾಯಣದೆಯ ಇದರಲ್ಲೇ ಸ್ತೋತ್ರದಲ್ಲೇ ಆ ಫಲ ವಿಭಾಗದಲ್ಲೇ ಹೇಳ್ತಾರೆ. ಹೇಳ್ತಲ್ಲ, ಈ ಸಂತಾನ ಇಲ್ಲದವರಿಗೆ ಜಾಗತೆ ಶ್ರೀಪತಿ ಸ್ವಯಂ ಶ್ರೀಮನ್ನಾರಾಯಣನೇ ಅನುಗ್ರಹಿತನಾಗಿ ಹುಡ್ತಾನೆ ಅಂತ ಹೇಳಿ ಆ ಒಂದು ವಾಕ್ ಇದರಲ್ಲಿ ಬರ್ತದೆ, ಸ್ತೋತ್ರದಲ್ಲೇ ಬರ್ತದೆ. ಆಮೇಲೆ ಯಾವುದೇ ರೀತಿಯ ಆರ್ಥಿಕ ಬಾಧೆಗಳಿದ್ರೂ ಪರಿಹಾರವಾಗತ್ತೆ. ತುಂಬ ಚೆನ್ನಾಗಿದೆ ಆ ಸ್ತೋತ್ರದ ಫಲ ವಿಭಾಗಗಳೇ ತುಂಬ ಚೆನ್ನಾಗಿದೆ. ನೀವೆಲ್ಲರೂ ಲಕ್ಷ್ಮೀನಾರಾಯಣ ನಿಮಗೆ ಸಿಕ್ಕಿದ್ರೆ ಓದಿ, ಅಥವಾ ಯೂಟ್ಯೂಬಲ್ಲಿ ಸಿಗುತ್ತೆ, ಅಥವಾ ಗೂಗಲರು ನೀವು ಲಕ್ಷ್ಮೀನಾರಾಯಣ ಅಂತ ಹಾಕಿದ್ರೆ ಗೊತ್ತಾಗುತ್ತೆ ನಿಮಗೆ. ಅದನ್ನು ಪಠನೆ ಮಾಡೋದ್ರಿಂದನೇ ಅದ್ಭುತವಾದಂತಹ ಶ್ರೀಮಂತಿಕೆ ಬರ್ತದೆ ಜೀವನದಲ್ಲಿ ಅಂತ ಹೇಳ್ತಾರೆ. ಸೊ ಅಂತಹ ಒಂದು ಲಕ್ಷ್ಮೀನಾರಾಯಣದ ಮಂತ್ರಗಳಿಂದ ಹೋಮವನ್ನು ಮಾಡೋದು. ಅಷ್ಟೇ ಅಲ್ಲದೆ ಒಂದು ನಿಮ್ಮ, ನಾನು ಆಗಲೇ ಹೇಳಿದೆ, ಈ ಏನು ಆರ್ಥಿಕ ಬಾಧೆಗಳಿಗೆ ನೀವು ವಾಸ ಮಾಡುವ ಸ್ಥಳವೂ ಒಂದು ಕಾರಣ ಆಗ್ಬಿಡ್ತದೆ ವಾಸ್ತುದೋಷಗಳು ಅಂತ. ಆದ್ದರಿಂದ ನೀವು ಬಾಡಿಗೆ ಮನೇಲಿರಿ, ಸ್ವಂತ ಮನೇಲಿರಿ, ಲೀಸ್ ಮನೇಲಿರಲಿ, ಏನೇ ಇರಲಿ, ಅಲ್ಲಿಯ ವಾಸ್ತು ನಿಮಗೆ ದುಷ್ಪ್ರಭಾವ ಬೀರಬಾರದು ಅಂತ ಒಂದು ವಾಸ್ತು ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಇನ್ನು ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನ ಇರೋವರಿಗೆ ಸಂತಾನದ ವಿಚಾರದಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಸಂತಾನ ಗೋ ಮಕ್ಕಳ ಬಗ್ಗೆ ಟೆನ್ಷನ್ ಜಾಸ್ತಿ ಇದ್ದರೆ ಸಂತಾನ ಗೋಪಾಲಕೃಷ್ಣ ಹೋಮ ಗೊತ್ತಾಯ್ತಲ್ವಾ, ಅದು ಮಕ್ಕಳು ಇಲ್ಲದವ್ರಿಗೆ ಇರ್ಬೋದು, ಮಕ್ಕಳಾಗಿರ್ತಕ್ಕಂಥವ್ರಿಗೂ ಇರ್ಬೋದು. ಅದ್ರ ಜೊತೆಗೆ ನಿಮ್ಮೆಲ್ಲರ ಸರ್ಪದೋಷಗಳು, ಸರ್ಪಶಾಪದಿಂದಾಗಿ ಸರ್ಪದೋಷದಿಂದಾಗಿ ನಿಮಗೇನು ಆರ್ಥಿಕ ಬಾಧೆಗಳು ಉಂಟಾಗ್ತಾ ಇದೆ ಅಥವಾ ಏನೇ ಬಾಧೆಗಳು ಉಂಟಾಗ್ತಾ ಇದೆ ಪರಿಹಾರವಾಗಬೇಕು ಅಂತ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಗುರು ದೋಷ ನಿವಾರಣೆಯಾಗಿ ಗುರು ಫಲಪ್ರಾಪ್ತಿಗೋಸ್ಕರ ಗುರುಶಾಂತಿ ಹೋಮ, ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿ, ಅರ್ಧಾಷ್ಟಮ ಶನಿ, ಎಲ್ಲ ರೀತಿಯ ಶನಿ ಪೀಡೆಗಳ ಪರಿಹಾರಕ್ಕೋಸ್ಕರ ಶನಿ ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಇದೆಲ್ಲದರ ಜೊತೆಗೆ ನಾವು ನಿಮಗೆ ಅಭಿಮಂತ್ರಣೆ ಸಂಕಲ್ಪ ಮಾಡಿ, ಹೋಮ ಮಾಡಿ, ಪೂಜೆ ಮಾಡಿ, ಲೈವಲ್ಲಿ ನಿಮ್ಮ ಸಂಕಲ್ಪ ಆಗುತ್ತೆ. ಎಲ್ಲ ಹೋಮಗಳು ಲೈವ್ ನೋಡ್ತೀರಾ. ಹಾಗೂ ಪ್ರಸಾದ ಸ್ವರೂಪ ಈ ವಿಶೇಷವಾದಂತಹ ವೈಜಯಂತಿ ಮಾಲೆ ಸ್ಕ್ರೀನ್ ಮೇಲೆ ನಿಮಗೆ ಕಾಣಿಸ್ತಾ ಇದೆ ವೈಜಯಂತಿ ಮಾಲೆ. ಈ ವೈಜಯಂತಿ ಮಾಲೆಯನ್ನ ನಿಮಗೆಲ್ಲರಿಗೂ ಸಹ ನಾವು ಪ್ರಸಾದ ಸ್ವರೂಪವಾಗಿ ಕೊಡ್ತಾ ಇದ್ದೇವೆ. ಈ ಒರಿಜಿನಲ್ ವೈಜಯಂತಿ ಮಾಲೆಯನ್ನ ನೀವು ನಿಮ್ಮ ದೇವರ ಮನೆಯಲ್ಲಿ ಇಟ್ಕೊಳ್ತಕ್ಕಂಥದ್ದು ಬಹಳ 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 ಒಂದು ಒಳ್ಳೆಯ ಶುಭವನ್ನು ಫಲವನ್ನು ಕೊಡ್ತದೆ. ಅಥವಾ ನಿಮ್ಮ ಲಾಕರಲ್ಲಿ ಇಟ್ಕೊಳ್ಬಹುದು, ನೀವು ಬಿಸ್ನೆಸ್ ಮಾಡಿದ್ರೆ ನಿಮ್ಮ ಗಲ್ಲಾಪೇಟಿಗೆಯಲ್ಲಿ ಇಟ್ಕೊಳ್ತಕ್ಕಂಥದ್ದಿರಬಹುದು. ತುಂಬ ತುಂಬ ಅನುಕೂಲ ಮಾಡಿ ಕೊಡ್ತದೆ. ನಿಮ್ಮ ಏನು ಲಕ್ಷ್ಮೀನಾರಾಯಣ ಹೃದಯ ಹೋಮವನ್ನು ಕಮಲ ಪುಷ್ಪಗಳಲ್ಲಿ ಮಾಡಿ ವೈಜಯಂತಿ ಮಾಲೆಗಳನ್ನು ನಿಮಗೆ ಅಭಿಮಂತ್ರಣೆ ಮಾಡಿ ಕೊಡ್ತಕ್ಕಂಥದ್ದು ಇದೆಯಲ್ಲ, ಇದನ್ನು ಧಾರಣೆನೂ ಮಾಡಬಹುದು. ಆದರೆ ಸ್ವಲ್ಪ ಸೂಕ್ಷ್ಮ, ಇದು ದೀರ್ಘಕಾಲಿಕವಾಗಿ ಧಾರಣೆ ಮಾಡಲಿಕ್ಕಾಗಲ್ಲ, ನ್ಯಾಚುರಲ್ ಇರ್ತದಲ್ಲ, ಒಡೆದು ಹೋಗ್ತದಂದರೆ. ಆದ್ದರಿಂದಾಗಿ ನೀವು ಅದನ್ನು ಇಟ್ಕೊಳ್ತಕ್ಕಂಥದ್ದು ತುಂಬ ಒಳ್ಳೆಯದು. ಧಾರಣೆನೂ ಮಾಡ್ಕೊಂಡವ್ರು ಖಂಡಿತವಾಗಿ ಮಾಡ್ಕೊಳ್ಳಿ, ಮಾಡ್ಕೊಳ್ಬಾರ್ದು ಅಂತಿಲ್ಲ. ಆದರೆ ತುಂಬ ಎಚ್ಚರಿಕೆಯಿಂದ, ಡೆಲಿಕೇಟ್, ಅದು ತುಂಬ ಡೆಲಿಕೇಟ್ ಆಗಿರ್ತದೆ. ಸೊ ಬೀಜಗಳು ಅದು, ಸೊ ಆದ್ದರಿಂದ ಬಹಳ ಎಚ್ಚರಿಕೆಯಿಂದ ಬಳಸಬೇಕಾಗ್ತದೆ. ವೈಜಯಂತಿ ಮಾಲೆಯನ್ನು ಇದಿಷ್ಟು ಹೋಮಗಳಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತೇವೆ. ಆ ನಾಗಾರಾಧನೆ ಅರಿಶಿನವನ್ನು ಹಣೆಗೆ ಹಚ್ಕೊಳ್ಳಿ, ಆ ಹೋಮದ ಎಲ್ಲ ಹೋಮಗಳ ಭಸ್ಮನ ಹಣೆಗೆ ಹಚ್ಕೊಳ್ಳಿ. ಈ ಒಂದು ವೈಜಯಂತಿ ಮಾಲೆಯನ್ನು ನೀವು ನಿಮ್ಮ ದೇವರ ಮನೆ ಇತ್ಯಾದಿಗಳಲ್ಲಿ ಇಟ್ಕೊಳ್ತಕ್ಕಂಥದ್ದು. ಇಲ್ಲ ನೀವೇನಾದ್ರು ಬೆಳ್ಳಿಲಿ ಮಾಲೆ ಕಟ್ಟಿಸ್ಕೊಂಡು ನೀವು ಧಾರಣೆ ಮಾಡ್ತೀನಿ ಅಂದ್ರೆ ಅದನ್ನು ಸಹ ನೀವು ಮಾಡ್ಕೊಳ್ಳಿ, ನಿಮ್ಮ ಒಂದು ಇಚ್ಛೆ. ಬಟ್ ಚೈತ್ರ ಪೌರ್ಣಿಮಾ, ಚೈತ್ರ ಮಾಸದ ಹುಣ್ಣಿಮೆಯ ಹನುಮತ್ ಜಯಂತಿಗೆ ದಿವಸ ಪಂಚಮುಖಿ ಆಂಜನೇಯ ಸ್ವಾಮಿಗೆ ಹೋಮ, ಲಕ್ಷ್ಮೀನಾರಾಯಣದ ಹೋಮಾದಿಗಳಲ್ಲಿ ಹಾಗೂ ನಾಗಾರಾಧನೆಗಳಲ್ಲಿ ಆ ಎನರ್ಜೈಸ್ ಮಾಡಿ ನಿಮಗೆ ಕೊಟ್ಟಾಗ ತುಂಬ ತುಂಬ ಅನುಕೂಲ ಆಗ್ತದೆ. ಗಂಡ ಹೆಂಡತಿ ಜಗಳ ಇದ್ರೂ ಪರಿಹಾರ, ಮನೆಯಲ್ಲಿ ಯಾವುದೇ ಒಂದು ಎಂತ ಹೇಳ್ತೀವಿ ಏನೋ ಕೆಟ್ಟದಿದ್ರೂ ಸಹ ಅದು ನಿವಾರಣೆಯಾಗಿ, ದಾರಿದ್ರ್ಯ ನಿವಾರಣೆಯಾಗಿ ಲಕ್ಷ್ಮೀ ಸಾನ್ನಿಧ್ಯ ಆಗತಕ್ಕಂಥದ್ದಕ್ಕೆ ತುಂಬ ಅನುಕೂಲ ಆಗ್ತದೆ. ಸೊ ವೈಜಯಂತಿ ಮಾಲೆಯನ್ನು ನಿಮಗೆಲ್ಲರಿಗೂ ಸಹ ಕೊಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ವಾಟ್ಸಪ್ ಮಾಡಬಹುದು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಡೆ ಬೆಲ್ ಬಟನ್ ಇರುತ್ತೆ, ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ.
ಓಂ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ. ಓಂ ಶ್ರೀವತ್ಸಾಂಕ ನಮಸ್ತುಭ್ಯಂ ಪದ್ಮಾಲಯ ನಮೋ ನಮಃ. ಲಕ್ಷ್ಮೀನಾರಾಯಣಸ್ವಾಮಿನ್ ಸರ್ವಾಭೀಷ್ಟಂ ಪ್ರಯಚ್ಛ ಮೇ. ಓಂ ಪದ್ಮಪತ್ರಾಯತಾಕ್ಷತ್ವಂ ಪದ್ಮಹಸ್ತಾ ತ್ವಯಾ ಸಹ ಧರ್ಮಾರ್ಥಕಾಮಮೋಕ್ಷಾಣಾಂ ದಾತಾ ನಿತ್ಯಂ ನಮೋಽಸ್ತು ತೇ. ಓಂ ಕೌಸ್ತುಭಾಲಂಕೃತವಕ್ಷಃ ಶಂಖಚಕ್ರಗದಾಧರ ವಿಷ್ಣೋ ಪ್ರಪನ್ನಂ ಪಾಲಯ ಮಾಂ ಭಕ್ತ್ಯಾ ನತಂ ಸದಾ. ಓಂ ಕೌಸ್ತುಭಾಲಂಕೃತವಕ್ಷಃ ಶಂಖಚಕ್ರಗದಾಧರ ವಿಷ್ಣೋ ಪ್ರಪನ್ನಂ ಪಾಲಯ ಮಾಂ ಭಕ್ತ್ಯಾ ನತಂ ಸದಾ. ಓಂ ಹಿರಣ್ಯಗರ್ಭಸಂಭೂತ ತ್ವಂ ದೇವ ಕಮಲಾಲಯೇ ಯುಕ್ತೌ ಯುವಾಂ ಜಗನ್ನಾಥೌ ನಮಾಮಿ ಹೃದಯೇ ಸದಾ. ಓಂ ಸರ್ವಸಂಪತ್ಕರೀ ದೇವಿ ಸರ್ವಪಾಪಹರೋ ಹರೀಃ ಯುಗ್ಮೇನ ತೇ ನಮಸ್ತುಭ್ಯಂ ಶರಣಂ ಮೇ ಭವಾಚ್ಯುತ. ಓಂ ವೈಕುಂಠವಾಸಿನ ಓಂ ವೈಕುಂಠವಾಸಿನಾಥತ್ವಂ ವೈಭವಪ್ರದಾಶ್ರಿಯಾ ಅನಾಥನಾಥ ಸರ್ವೇಶ ಮಾಂ ರಕ್ಷ ಸತತಂ ಪ್ರಭೋ. ಸತ್ಯಂ ಜ್ಞಾನಮನಂತಂ ತ್ವಂ ಶುದ್ಧಂ ಬ್ರಹ್ಮಾಸ್ವರೂಪಕಂ ಲಕ್ಷ್ಮೀಪತೆ ಕರುಣಾಸಿಂಧೋ ದೀನಬಂಧೋ ನಮೋಽಸ್ತು ತೇ. ಓಂ ಇದಂ ಅಷ್ಟಕಂ ಪುಣ್ಯಂ ಯುಕ್ತಃ ಪಠೇತ್ ಭಕ್ತಿಸಂಯುತಃ ತಸ್ಯ ಶ್ರೀರ್ಭವತಿ ಕ್ಷಿಪ್ರಂ ಲಕ್ಷ್ಮೀನಾರಾಯಣಪ್ರಿಯಃ.